ಮನೆಯ ಹೊರಗಡೆ ಮನೆ ಹಿಂದೆ ಕಟ್ಟಬೇಕಂತ ಮಾಡಿದ್ವಿ. ಅದು ಬಾತ್ರೂಮು ಮತ್ತು ಸ್ನಾನದ ಮನೆಯನ್ನು ಮನೆ ಹಿಂದೆ ಕಟ್ಟಬೇಕಂತ ಪ್ಲಾನ್ ಮಾಡಿದ್ವಿ. ಮತ್ತು ಇಲ್ಲಿ ಪಿಟ್ಗುಂಡಿ ಇದೆ, ಇಲ್ಲಿ ಪಿಟ್ಗುಂಡಿ ಇದೆ. ಈ ಪಿಟ್ಗುಂಡಿ ತುಂಬ ನಮಗೆ ಮನೆ ಮುಂದೆ ಚೆನ್ನಾಗಿ ಕಾಣ್ತಾ ಇರಲಿಲ್ಲ, ಅವಲಕ್ಷಣ ಕಾಣ್ತಾ ಇರ್ತಿತ್ತು. ಆಮೇಲೆ ಇದ್ರ ಮೇಲೆ ಯಾಕೆ ನಾವು ರೂಮ್ ಕಟ್ಬೇಡ ಅಂತ ಹೇಳ್ಬಿಟ್ಟು ಪಿಟ್ಗುಂಡಿ ಸೆಂಟ್ರ್ ಮಾಡ್ಕೊಂಡು ಸುತ್ತ ಈ ಥರ 6 ಇಂಚಿನ ಗೋಡೆ ಕಟ್ತಾ ಇದ್ದೀವಿ, ಕಾಣ್ತಾ ಇರ್ಬೋದು. ಅದ್ರ ಪಕ್ಕದಲ್ಲಿ ಇದು ಮೆಟ್ಲು ಬರುತ್ತೆ ನೋಡಿ. ಹಾಂ, ಇದು ಪಕ್ಕದಲ್ಲಿ ಮೆಟ್ಲು ಬರುತ್ತೆ. ಇದು ಕಾಂಪೌಂಡ್, ಇಷ್ಟೆಲ್ಲ ಕಾಂಪೌಂಡ್ ಬರುತ್ತೆ, ಕಾಣ್ತಾ ಇರ್ಬೋದು. ಇದು ಶೌಚಾಲಯ. ಇದು ಫುಲ್ ಆದಮೇಲೆ ಇನ್ನೊಂದು ವಿಡಿಯೋ ಚೆನ್ನಾಗಿರುತ್ತೆ. ಪ್ರೋಸೆಸ್ ಇಷ್ಟು ಹಾಕಿರ್ತೀನಿ ನೋಡಿ. ಇದು ಬಂಡೆ, ಇದು ನೋಡಿ ಪಿಟ್ಗುಂಡಿ ಬಂಡೆ ಹಾಕಿದ್ದೀವಿ. ಇಲ್ಲೇ ಇದೆ ಪೈಪ್ ಕೂಡ ಇಲ್ಲೇ ಇದೆ. ಇದು ಯಾಕೆ ವೇಸ್ಟ್ ಮಾಡಬೇಕು, ಅದ್ರ ಮೇಲೆ ಕಟ್ತಾ ಇದ್ದೀವಿ. ಮತ್ತು ನಾವು ಸೆಂಟ್ರಲ್ಲಿ ಒಂದು ಪೈಪ್ ಬಿಡ್ತೀವಿ, ಏನೇನು ತುಂಬಿದರೆ ಆ ಕಡೆಯಿಂದ ಪೈಪ್ ಹಾಕ್ಬಿಟ್ಟು ಎತ್ಕೊಂಡು ಹೋಗ್ತಾರೆ ಒಳಗಡೆ. ಅದನ್ನು ಯಾಕೆ ವೇಸ್ಟ್ ಮಾಡಬೇಕು, ಬಂಡೆ ಹಾಕಿರೋ ಜಾಗ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತೀವಿ. ಮತ್ತು ಇದು ಗ್ರಿಲ್ ವರ್ಕ್ ನೋಡಿ, ಮನೆಯ ಸುತ್ತ ಕಿಟಿಕೆ ಮತ್ತು ಗ್ರಿಲ್ಲು ಈ ಥರ ಕಾಣುತ್ತೆ ನೋಡಿ. ಇಂಟರ್ಲೈಟ್ ಅಂತ ಹೇಳ್ಬಿಟ್ಟು ಅದೇ ಇವ್ರ ಜೊತೆಗೆ ಮಾಡಿಕೊಟ್ಟಿದ್ರು ನೋಡಿ. ಮನೆ RCC grill work manage ಮಾಡಿಕೊಟ್ಟಿದ್ರು. ಕಿಟಿಕೆ ಈ ಥರ ಇಟ್ಟಿದ್ದೀವಿ. ತುಂಬ ಗಾಳಿ ಬೆಳಕು ಸಾಲುತ್ತೆ, ತುಂಬ ಚೆನ್ನಾಗಿದೆ. ಇನ್ನು ಪೇಂಟು ಮತ್ತು ಪ್ಲಾಸ್ಟಿಂಗು ಪೇಂಟ್ ಆದಮೇಲೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಮತ್ತು ಇದು ಪೂರ್ತಿ ಮನೆ ಬಂದು ನಾವು ಬರೀ 5 ಲಕ್ಷದಲ್ಲಿ ಪ್ಲಾನ್ ಮಾಡಿರೋದು ಮನೆ ಇದು. ಇದು 2.5 ಚದರ ಬರುತ್ತೆ. 5 ಲಕ್ಷದ ಪ್ಲಾನ್. ಅದೇ ಅದು RCC ಇದೆಯಲ್ಲ ಸ್ನೇಹಿತರೆ, ಕಾಂಕ್ರೀಟ್ ಹಾಕಿರೋದು, ಅದು ಬರೀ 25,000ಕ್ಕೆ ಹಾಕಿರೋದು, ರೆಡಿ ಕಾಂಕ್ರೀಟ್ ಅದು. ಅವರೇ ಬಂದು ಹಾಕಿ ಹೋಗಿದ್ದಾರೆ. ಮತ್ತು ಇದು ಸೆಂಟ್ರಿಂಗ್ ಬಂದ್ಬಿಟ್ಟು ಬರೀ 20,000ಕ್ಕೆ ಸೆಂಟ್ರಿಂಗ್ ಆಗಿರೋದು, 20,000ಕ್ಕೆ ಸೆಂಟ್ರಿಂಗ್ ಆಗಿರೋದು. ಆಮೇಲೆ ಆ ಕಬ್ಬಣ ಕಟ್ಟೋದಕ್ಕೆ ಬಂದು ಒಂದು 6,500 ಆಗಿರ್ಬೋದು ಅಷ್ಟೇ ಕಬ್ಬಣ ಕಟ್ಟೋದಕ್ಕೆ. ಇಷ್ಟು ದೊಡ್ಡ ಮನೆಗೆ ಕಬ್ಬಣ ಕಟ್ಟೋದಕ್ಕೆ 6,500 ಆಗಿದೆ. ಆಮೇಲೆ ಗಾರೆ ಕೂಲಿ ಬಂದು ಇಲ್ಲೇವರೆಗೂ ಒಂದು 15,000 ರೂಪಾಯಿ ಆಗಿರ್ಬೋದು ಅಷ್ಟೇ, 15-20,000 ರೂಪಾಯಿ ಆಗಿದೆ ಗಾರೆ ಕೆಲಸ. ನಾನು 5 ಲಕ್ಷದಲ್ಲಿ ಮುಗಿಸ್ಲೇಬೇಕಂತ ಪ್ಲಾನ್ ಮಾಡಿದ್ದೇನೆ ನೋಡಿ. ಆ ಬಾಗಿಲು ಕಿಟಕಿ ಎಲ್ಲ ಬರೀ 20,000, ಒಂದು 50,000 ರೂಪಾಯಿದು ಕಾಂಕ್ರೀಟ್ ಬ್ಲಾಕ್ ಆಗಿದೆ. 50,000 ರೂಪಾಯಿ ಕಾಂಕ್ರೀಟ್ ಬ್ಲಾಕ್ ಆಗಿದೆ ಒಂದು. ಆಮೇಲೆ ಇನ್ನೇನು ಕಬ್ಬಣ ಕಟ್ಟೋದಕ್ಕೆ ಕಬ್ಬಣ ಬಂದು ಒಂದು 20,000 ರೂಪಾಯಿ ಆಗಿದೆ. ಕಬ್ಬಣ ಒಂದು 20,000 ರೂಪಾಯಿ. ಆ ಕಬ್ಬಣ ಕಟ್ಟೋದಕ್ಕೆ 6,500 ಆಗಿದೆ. ಆಮೇಲೆ ರೆಡಿ ಕಾಂಕ್ರೀಟ್ ಬಂದು 25,000 ಆಗಿದೆ. ಆಮೇಲೆ ಒಂದು 40 ಚೀಲ ಸಿಮೆಂಟ್ ಹೋಗಿದೆ ಇಲ್ಲಿವರೆಗೂ. ಸಿಮೆಂಟಿನ ಸ್ಟಾಕ್ ಇದೆ, 40 ಚೀಲ ಸಿಮೆಂಟ್ ಹೋಗಿದೆ.
ಬರೀ 5 ಲಕ್ಷದಲ್ಲಿ ಮುಗಿಸ್ಬೇಕಂತ ಪ್ಲಾನ್ ಮಾಡ್ತಾಯಿದ್ದೀನಿ. ನೋಡೋಣ, ಇನ್ನು ಗ್ರಾನೈಟ್ ಅದೆಲ್ಲ ಈಗ ಒಂದು 2 ಲಕ್ಷ 4 ಲಕ್ಷ ಖರ್ಚಾಗಿದೆ ಈಗ ಆಲ್ರೆಡಿ. ಇನ್ನೊಂದು 1 ಲಕ್ಷ 1.5 ಲಕ್ಷದಲ್ಲಿ ಮುಗಿಸ್ಬೇಕಂತ ಪ್ಲಾನ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಓಕೆ ಸ್ನೇಹಿತರೆ.